ನನ್ನ ಪ್ರೀತಿ ಓದು ಮಿತ್ರ, ನಮಸ್ಕಾರ. ಎಲ್ಲರಿಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಒಂದು ಶಿಕ್ಷಕ ಉದ್ಯೋಗ ಆಕಾಂಕ್ಷಿಗಳಿಗೆ ಒಂದು ಉತ್ತಮವಾದ ವಿಚಾರ ಅಂತಾನೆ ಹೇಳ್ಬೋದು. ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆ ಏನು ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರ ಏನು ಒಂದು ರಾಜ್ಯಪತ್ರ ಹೊರಡಿಸಿದೆಯೋ, ಸೊ ಇದುವರೆಗೂ ನಮಗೆ ಒಂದು ಶಿಕ್ಷಕ ಮಿತ್ರರಲ್ಲಿ ಒಂದು ಕೂಗಿತ್ತು. ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಈ ಬ್ಯಾಕ್ ಸ್ಕೋರ್ನ ಸಂ ಕಂಪ್ಲೀಟ್ ಆಗಿ ನೀವು ತೆಗಿಬೇಕು, ರಿಲೀಸ್ ಮಾಡಬೇಕು ಅಂತೇಳಿ ಒಂದು ಕೂಗಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಕರ್ನಾಟಕ ಸರ್ಕಾರ ಅಂತಕ್ಕಂಥದ್ದು ಒಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಇವರು ಒಂದು ಹೊಸ ಅಧಿನಿಯಮವನ್ನು, ಹೊಸ ಒಂದು ತಿದ್ದುಪಡಿಯನ್ನು ತಂದಿದ್ದಾರೆ. ಇದ್ರ ಪ್ರಕಾರ ಏನಪ್ಪಾ ಅಂತ ಹೇಳಿದ್ರೆ, ಈವರೆಗೂ ಏನಿತ್ತಲ್ವಾ ಫಿಫ್ಟಿ ಇಷ್ಟು ಫಿಫ್ಟಿ ಅಂದರೆ C C T E T plus ಅಕಾಡೆಮಿಕನ್ನು fifty percent ಆಗಿ ತೆಗೆದುಕೊಳ್ತಿದ್ರು, ಮತ್ತೆ ಇನ್ನು ಸಿ ಇ ಟಿಯನ್ನು ಫಿಫ್ಟಿ ಪರ್ಸೆಂಟ್ ತೆಗೆದುಕೊಳ್ತಿದ್ರು. ಇದೆಲ್ಲ ಗೊತ್ತಿರುತ್ತೆ ಅನ್ಸುತ್ತೆ. ಸೊ ಇದು ಈ ವಿಷಯ, ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಈ ಒಂದು ರಾಜ್ಯಪತ್ರದ ಒಂದು ವಿಷಯಾಂಶ ಮುಟ್ಟಿರಲ್ಲ ಅಂತ ಅನ್ಕೊಂತೀನಿ. ಸೊ ಹಾಗಾಗಿ ಇದನ್ನು ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ಈಗ ನೀವು ಏನು ಸಿ ಟಿ ಇ ಟಿನ ಬರೆದಿದ್ರೋ ಅದರಲ್ಲಿ ಟ್ವೆಂಟಿ ಪರ್ಸೆಂಟನ್ನು ಪ್ಲಸ್ ಡಿಗ್ರಿಯನ್ನು ಏಯ್ಟ್ ಪರ್ಸೆಂಟನ್ನು ಮತ್ತು ಬಿ ಡಿ ಅನ್ನು ಮಾಡಿಲ್ವಾ, ಬಿ ಎಡ್ ಅನ್ನು ಮಾಡಿಲ್ವಾ, ಸೊ ಅಲ್ಲಿ ನಿಮಗೆ ಟೂ ಪರ್ಸೆಂಟ್ ಟೋಟಾರಿಯಾಗಿ ತರ್ಟಿ ಪರ್ಸೆಂಟ್ಗೆ ನೀವು ಅದನ್ನು ತೆಗೆದುಕೊಂಡು ಇನ್ನು ಉಳಿದಂಥ ಸೆವೆಂಟಿ ಪರ್ಸೆಂಟ್ ಏನಿದೆಯೋ ಅದನ್ನು ಸಿ ಇ ಟಿ ಮುಖಾಂತರ ನಾವು ಹುದ್ದೆಗಳನ್ನು ಭರ್ತಿಯನ್ನು ಮಾಡ್ಕೊಳ್ತೀವಿ ಅನ್ನೋ ಒಂದು ವಿಚಾರವನ್ನು ರಾಜ್ಯಪತ್ರದಲ್ಲಿ ಹೊರಡಿಸಿರೋದನ್ನ ನಾವು ಕಾಣ್ತೇವೆ. ಏನಪ್ಪಾ ಅಂತ ಹೇಳಿದ್ರೆ, ಈಗ ನಿಮಗೆಲ್ಲ ಗೊತ್ತಿರುತ್ತೆ, C E T T E T ಅಂತಕ್ಕಂಥದ್ದು ಒಂದು ಅದು ಒಂದು ಶಿಕ್ಷಕ ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ಬಾಗಿಲಿದ್ದಂಗೆ. ಸಿ ಇ ಟಿ ಏನಪ್ಪಾ, ಅದು ಒಂದು ಒಂದು ಉತ್ತಮವಾದ ಅವಕಾಶ, ಕುರ್ಚಿಯಲ್ಲಿ ಕುಳಿತುಕೊಳ್ಳಿಕ್ಕೆ ಅದು ಒಂದು ಅತ್ಯುತ್ತಮವಾದ ಒಂದು ಅವಕಾಶ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಈಗ ಟಿ ಇ ಟಿನ ಪಾಸ್ ಬಾಗಿಲೆಲ್ಲ ತೆಗೆದಿದ್ದಾರೆ ಆಗಲೇ ಟಿ ಇ ಟಿನ ಪಾಸ್ ಮಾಡಿ ಈಗ ಕುರ್ಚಿಯಲ್ಲಿ ಕುಳಿತುಕೊಳ್ಳೋದು ಒಂದೇ ಬಾಕಿ, ಇನ್ನೇನು ಸೆವೆಂಟಿ ಪರ್ಸೆಂಟ್ ಇದೆಯಲ್ವಾ, ಸೊ ಅದನ್ನು ನಾವು ಹೆಚ್ಚಿನ ಉತ್ತಮ ಉತ್ತಮವಾಗಿ ತಯಾರಿ ನಡೆಸ್ಕೊಳ್ಳೋಣ ಅಂತ ಅಂತೇಳಿ ಒಂದು ನಮ್ಮ ಶಿಕ್ಷಕ ಮಿತ್ರರಲ್ಲಿ ಗಮನವನ್ನು ಗಮನವನ್ನು ತರಲಿಕ್ಕೆ ಬಯಸ್ತೇನೆ. ಮತ್ತು ಏನಪ್ಪಾ ಅಂದ್ರೆ, ನಮಗೆ ಬ್ಯಾಕ್ ಸ್ಕೋರ್ ಈಗ ಇದು ಯಾಕೆ ಮಾಡಿರ್ಬೋದು ಅನ್ನುವಂಥ ಒಂದು ವಿಚಾರವನ್ನು ನೋಡೋದಾದ್ರೆ, ನೋಡ್ರಿ, ಎಲ್ಲರೂ ಕೂಡ ಅಂದ್ರೆ ಎಲ್ಲ ಕೆಲವೊಬ್ಬರಿಗೆ ಅನ್ಯಾಯ ಆಗ್ತಿರ್ಬೋದು. ಅಂದ್ರೆ ಕೆಲವೊಬ್ರು ಈಗ ಡಿಗ್ರಿಯನ್ನ ಚೆನ್ನಾಗಿ ಓದಕ್ಕಾಗಿರಲ್ಲ, ಮನೆ ಪರಿಸ್ಥಿತಿ ಇರುತ್ತೆ, ಸೊ ಏನೋ ಒಂದು ಸಮಸ್ಯೆ, ಮತ್ತೆ ಬಿ ಎಡ್ ಅನ್ನು ಕೂಡ ಚೆನ್ನಾಗಿ ಮಾಡೋಕ್ಕಾಗಿರಲ್ಲ. ಸೊ ಮತ್ತೆ ಟಿ ಇ ಟಿಯಲ್ಲಿ ಜಸ್ಟ್ ಪಾಸ್ ಆಗಿರ್ತಾರೆ, ಅವ್ರಿಗೆ ಇದು ಉತ್ತಮವಾದ ಅವಕಾಶ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಒಟ್ಟಾರೆಯಾಗಿ ಈ ಒಂದು ಏನು ಉದ್ಯೋಗಾಕಾಂಕ್ಷೆಗಳಿದಾರಲ್ಲ, ಇದರಲ್ಲಿ ಒಂದು ಉತ್ಕೃಷ್ಟವಾದ ಶಿಕ್ಷಕರನ್ನ ಆಯ್ಕೆ ಮಾಡಿಕೊಳ್ಳಿಕ್ಕೆ ಇದೊಂದು ಉತ್ತಮವಾದ ಮಾರ್ಪಾಡು ಅಂತಲೇ ಹೇಳ್ಬೋದು. ಇನ್ನು ನಮ್ ನಮಗೆ ಬ್ಯಾಕ್ ಸ್ಕೋರ್ನ ಯಾಕೆ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥ ಒಂದು ವಿಚಾರವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ನೋಡಿ, ಈಗ ನಿಮ್ಮದು ಟಿ ಇ ಟಿಯಲ್ಲಿ ತೊಂಬತ್ತು ಪರ್ಸೆಂಟ್ ತೊಂಬತ್ತು ಮಾರ್ಕ್ಸ್ ತೆಗೆದುಕೊಂಡಿದ್ದೀರಾ. ಎಷ್ಟು ಮಾರ್ಕ್ಸ್ಗೆ? ನೂರ ಐವತ್ತು ಮಾರ್ಕ್ಸ್ಗೆ ಅಂತ ಅನ್ಕೊಳ್ಳಿ. ಸೊ ಈಗ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ ತೊಂಬತ್ತು ಡಿವೈಡ್ ಬೈ ನೂರ ಐವತ್ತನ್ನ ಮಾಡ್ಕೊಳ್ಳಿ. ಅಂದರೆ ಎಷ್ಟು ಮಾರ್ಕ್ಸ್ಗೆ ತೊಂಬತ್ತು, ನಿಮ್ಮ ಮಾರ್ಕ್ಸ್ ಎಷ್ಟು ಬಂದಿದ್ದವು, ತೊಂಬತ್ತಂದ್ರೆ ತೊಂಬತ್ತೇ ಅಲ್ಲ, ನಿಮ್ಮ ಮಾರ್ಕ್ಸ್ ಎಷ್ಟು ಬಂದಿದ್ದವು ಅಷ್ಟು ಡಿವೈಡೆಡ್ ಬೈ ಎಷ್ಟು ನೂರೈವತ್ತು ಮಾರ್ಕ್ಸ್ಗೆ ಬರ್ದಿದ್ದೀವಿ ಅದನ್ನು ಡಿವೈಡ್ ಬೈ ಮಾಡ್ಕೊಳ್ಳಿ. ಮತ್ತು ಅವರು ಎಷ್ಟು ಪರ್ಸೆಂಟನ್ನು ಕೇಳ್ತಿದ್ದಾರಪ್ಪ ಅಂದರೆ ಟ್ವೆಂಟಿ ಪರ್ಸೆಂಟು ನಾವು ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಷ್ಟು ನೀವು ಆಕ್ಯುಪೈ ಮಾರ್ಕ್ಸ್ ಡಿವೈಡ್ ಬೈ ನೂರೈವತ್ತು ಇಂಟು ಟ್ವೆಂಟಿ ಪರ್ಸೆಂಟ್ ಅಂದರೆ ಟ್ವೆಂಟಿ ಅಂತ ತಗೊಳ್ರಿ. ಸೊ ನಿಮಗೆ ಎಷ್ಟು ಬ್ಯಾಕ್ ಸ್ಕೋರ್ ಟ್ವೆಂಟಿ ಪರ್ಸೆಂಟ್ಗೆ ಎಷ್ಟು ಬ್ಯಾಕ್ ಸ್ಕೋರ್ ಬರುತ್ತೆ ಅಂತ ಅನ್ನೋದನ್ನು ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಇನ್ನು ಡಿಗ್ರಿ ಡಿಗ್ರಿ ಬಂದಾಗ ನೀವು ನೇರವಾಗಿ ಪರ್ಸೆಂಟೇಜ್ ತೊಗೊಳ್ರಿ. ಎಷ್ಟು ತೊಗೊಂಡಿರಿ? ಎಪ್ಪತ್ತು ಪರ್ಸೆಂಟು ಅರವತ್ತು ಪರ್ಸೆಂಟ್ ತೊಗೊಂಡಿರಿ. ಸೊ ಅಷ್ಟು ಪರ್ಸೆಂಟ್ ಅಂತ ತೊಗೊಳ್ರಿ, divide by hundred hundred percent ತಾನೇ ತೊಗೊಂಡಿರೋದು. So divide by hundred percent ಮಾಡ್ಕೊಳ್ಳಿ. ಇಂಟು ಎಂಟು ಎಷ್ಟು ಮಾರ್ಕ್ಸ್ ಎಷ್ಟು ಪರ್ಸೆಂಟ್ ಅಂತ ಕೇಳಿದ್ದಾರೆ ಅಂತ ಹೇಳಿದ್ರೆ ಎಂಟು ಪರ್ಸೆಂಟ್ ಕೇಳಿದ್ದಾರೆ. ಸೊ ಹಾಗಾಗಿ ಅದನ್ನು ಆ ರೀತಿಯಾಗಿ ಮಾಡಿದ್ರೆ ನಿಮಗೆ ಬಿ ಎಡ್ ನಿಮ್ಗೆ ಬ್ಯಾಕ್ ಸ್ಕೋರ್ ಸಿಗುತ್ತೆ, ಸಾರಿ ಡಿಗ್ರಿ ಬ್ಯಾಕ್ ಸ್ಕೋರ್ ಸಿಗುತ್ತೆ. Plus B Ed B Ed back score ಬೇಕಾದರೆ ಇದೇ ರೀತಿಯಾಗಿ ಮಾಡಿ ಸಿಗುತ್ತೆ. ಓಕೆನಾ? ಸೊ ಮತ್ತೆ ಮುಂದೆ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನೀವು ಇನ್ನೂ ಒಂದು ಇನ್ನು ಇನ್ನು ಈಗ ಒಳ ಮೀಸಲಾತಿ ಪ್ರಕ್ರಿಯೆ ಇನ್ನೂ ಇದೆ. ಸೊ ಅದು ಕೂಡ ಒಂದು ಏನು ಇನ್ನೇನು ಪರಿಪೂರ್ಣ ಹಂತದಲ್ಲಿದೆ. ಸ್ವಲ್ಪ ಪರೀಕ್ಷಿತ ಪರೀಕ್ಷೆ ಪರೀಕ್ಷೆಯ ಪರಿಷ್ಕರಣೆ ಮಾಡಲಿಕ್ಕೆ ಇದೆ, ಸ್ವಲ್ಪ ದಿನದಲ್ಲಿ ಹಾಕ್ಬೋದು. ಸೊ ಹಾಗಾಗಿ ಏನು ಮಾಡ್ಬೇಕಂತ ಹೇಳಿದ್ರೆ ನೋಡ್ರಿ, ಈ ನೋಟಿಫಿಕೇಶನ್ ಅನ್ನು ಕೂಡ ಹೊರಡಿಸಿದ್ದಾರೆ. ಎರಡು ಎರಡು ಸಾವಿರದ ಇಪ್ಪತ್ತಾರದ್ದು ಅದು ನೇಮಕಾತಿ ಈ ರೀತಿ ಮಾಡ್ಕೊಳ್ಬೇಕು ಅಂತೇಳಿ ಅವ್ರು ನೋಟಿಫಿಕೇಶನ್ ಹೊರಡಿಸಿದ್ದಾರೆ ಅಂತೇಳಿ ಮೇ ಬಿ ಕರಿಬೋದು ಬೇಗ. ಸೊ ಹಾಗಾಗಿ ಇನ್ನು ನಿಮ್ಮ ತಯಾರಿಯನ್ನು ಚುರುಕುಗೊಳಿಸಿ ಅಂತ ಹೇಳ್ತಾ, ಸೊ ನನ್ನ ಒಂದು ಅಕ್ಯುರೇಟ್ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇದೇ ರೀತಿಯ ವಿಡಿಯೋಗಳಿಗೆ ಸಿಗೋಣ ಮತ್ತೆ. ಬಾಯ್ ಬಾಯ್.